ಈಗ ನಮಗೆ ಮುಂಗಾರಿನಲ್ಲಿ ಅತಿ ಹೆಚ್ಚಾಗಿ ವಿಸ್ತೀರ್ಣ ಬರ್ತಕ್ಕಂಥದ್ದು ಬೆಳೆ ಭತ್ತ ಒಂದೇ, ಇನ್ನುಳಿದಿರ್ತಕ್ಕಂಥದ್ದು ಯಾವುದೂ ಇಲ್ಲ. ಈ ವರ್ಷ ಖಂಡಿತವಾಗಿ ನಿಮಗೆ MO4ನ ಬೀಜದ ಸಮಸ್ಯೆ ಬರೋದಿಲ್ಲ. ಯಾಕಂದ್ರೆ ನಮ್ಮ ವಿಶ್ವವಿದ್ಯಾನಿಲಯದ ವ್ಯಾಪ್ತಿಯಲ್ಲೇ ಆಲ್ರೆಡಿ ನಾವು 1800 ಕ್ವಿಂಟಲ್ MO4 ಭತ್ತದ ಬೆಳೆಯನ್ನು ಉತ್ಪಾದನೆ ಮಾಡಿ ಈಗಾಗಲೇ 7 ರೈತ ಸಂಪರ್ಕ ಕೇಂದ್ರಕ್ಕೆ MO4 ಭತ್ತದ ಬೀಜ ಹೋಗಿದೆ. ನಿಖರವಾಗಿ ರೈತರು ಬರ್ತಕ್ಕಂಥದ್ದು ಒಂದು ಕಂಬದಕೋಣೆ ವ್ಯವಸಾಯ ಸಹಕಾರ ಸಂಘ. ಪ್ಲಸ್ ಪಾಯಿಂಟ್ ಏನಂದ್ರೆ, ಈ ವರ್ಷ ನಮಗೆ 4 ತಿಂಗಳು ಏನು ಆಲ್ಮೋಸ್ಟ್ 125ರಿಂದ 130 ದಿವಸದವರೆಗೆ ಖಂಡಿತವಾಗಿ ಮಾಯಿಶ್ಚರ್ ಇರೋದ್ರಿಂದ, ಮಳೆ ಪ್ರಮಾಣ ಇರೋದ್ರಿಂದ ಈ ವರ್ಷ ನಮಗೆ MO4 ಬೆಳೆ ಖಂಡಿತವಾಗಿ ಬಂಪರ್ ಬಂದಿದೆ. ಭೂಮಿ ಸಿದ್ಧತೆಯನ್ನು ಮಾಡಿದ ನಂತರ ಹೆಚ್ಚಾಗಿ ಬರ್ತಕ್ಕಂಥದ್ದು ಕಳೆ. ಸೊ ಹಾಗಾಗಿ ಕಳೆ ನಿರ್ವಹಣೆ ನಮಗೆ ಅತಿ ಮುಖ್ಯ. ಈ ಕಳೆ ನಿರ್ವಹಣೆಯನ್ನು ಹೇಗೆ ಮಾಡಬೇಕು? 2 ಹಂತದಲ್ಲಿ ನಾವು ಕಳೆ ನಿರ್ವಹಣೆಯನ್ನು ಮಾಡಲೇಬೇಕಾಗ್ತದೆ. ನಮಗೆ ಸಿಂಪಡಣೆ ಮಾಡೋಕ್ಕಾಗೋದಿಲ್ಲ ಅಂತಂದ್ರೆ ನೀವು 10 kg ಮರಳನ್ನು ತೆಗೆದುಕೊಂಡು ಅದಕ್ಕೆ ಸರಿಸುಮಾರು ನೀವು 1 ಎಕರೆಗೆ ಬೇಕಾಗಿರ್ತಕ್ಕಂಥ 300 ಮಿಲಿ ಪೆಂಡಿಮಿಥಲಿನ ಮರಳಿನ ಜೊತೆಗೆ ಮಿಶ್ರಣ ಮಾಡಿ ಕೂಡ ಎರಚ್ಬೋದು. ಸರಿ. ಆದರೆ ಕಾರ್ಯಕ್ಷಮತೆ ಯಾವ್ದ್ರಲ್ಲಿ ಜಾಸ್ತಿ ಅಂದ್ರೆ ನೀರನ್ನು ಬಳಕೆ ಮಾಡಿ ಸಿಂಪಡಣೆ ಮಾಡಿದ್ರೆ ಅದು ಭೂಮಿಗೆ ಜಾಸ್ತಿ ಹೀರ್ಕೊಳ್ಳೋದ್ರಿಂದ, ಅಂದ್ರೆ ಕೆಸರು ಸಮಯದಲ್ಲಿ ಇರೋದ್ರಿಂದ ಇದು ಬಿತ್ತನೆ, ನೇರ ಬಿತ್ತನೆ ಅಥವಾ ನಾಟಿ ಮಾಡಿದ 3 ದಿವಸದ ಒಳಗಡೆಗೆ ಈ ಉದಯ ಪೂರ್ವ ಕಳೆನಾಶಕವನ್ನು ಬಳಕೆ ಮಾಡಬೇಕು. ಜೇಕು ಜಾತಿಗೆ ಸೇರಿರ್ತಕ್ಕಂಥದ್ದು, ಹುಲ್ಲು ಜಾತಿಗೆ ಸೇರಿರ್ತಕ್ಕಂಥದ್ದು ಮತ್ತೆ ಅಗಲ ಜಾತಿಗೆ ಸೇರಿರ್ತಕ್ಕಂಥ 3 ಕಳೆಗಳನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡಬೇಕಾದಂಥ ಕಳೆನಾಶಕ. ಕಳೆಗಳು 2 ಎಲೆ, 3 ಎಲೆ, 4 ಎಲೆ, 5 ಎಲೆ, 6 ಎಲೆ. ಭತ್ತ ಅಲ್ಲ, ಕಳೆಗಳು. ಭತ್ತಕ್ಕೆ ನಾವು 3 ಹಂತಗಳಲ್ಲಿ ರಾಸಾಯನಿಕ ಗೊಬ್ಬರಗಳನ್ನು ಕೊಡ್ತೇವೆ. ಹಟ್ಟಿ ಗೊಬ್ಬರ ನೀವು ಎಷ್ಟು ಕೊಟ್ಟರೂ ಪರವಾಗಿಲ್ಲ, ಜಾಸ್ತಿ ಕೊಟ್ಟರು ತೊಂದರೆ ಇಲ್ಲ, ಕಡಿಮೆ ಅಂತೂ ಕೊಡಬೇಡಿ, ಜಾಸ್ತಿ ಕೊಟ್ಟಷ್ಟು ಒಳ್ಳೆಯದು. ಸಂತತಿ ಅಂದ್ರೆ ಕಾಳು ಅಷ್ಟೇ, ಏನಿಲ್ಲ. ಅದು ಗಿಡ ಆಗಬೇಕು, ಗಿಡದಿಂದ ಎತ್ತರ ಆಗಬೇಕು, ಹೂ ಬಿಡಬೇಕು, ಹೂ ಬಿಟ್ಟು ಕಾಳಾಗಬೇಕು, ಹಾಲುಗಳಾಗಿ ಗಟ್ಟಿಗಳಾಗಬೇಕು, ಗಟ್ಟಿಗಳಾದಾಗ ಒಣಗಬೇಕು. ಎಲ್ಲ ಕಾಲ 14 kg ಸಾರಜನಕ, 12 kg ರಂಜಕ, 24 kg potash, 4 kg zinc, 1.5 kg boron. ಇದೆಲ್ಲ ಎಷ್ಟು ಬೇಕು 1 ಎಕರೆಗೆ ಪೂರ್ಣ ಅವಧಿಯಲ್ಲಿ? ಮೆಗ್ನೀಷಿಯಂ ಸಲ್ಫೇಟ್ ನಮ್ಮ ಕರಾವಳಿಗೆ ಈಗ ಅವಶ್ಯಕತೆ ಇದೆ. ಕಾರಣ ಇಷ್ಟೇ, ಹೆಚ್ಚು ಮಳೆ ಬರೋದ್ರಿಂದ ನಮ್ಮ ಮಣ್ಣಿನಲ್ಲಿ ಆ ಒಂದು ಕ್ಯಾಲ್ಸಿಯಂ ಮ್ಯಾಗ್ನೀಷಿಯಂ ಮಳೆಯಲ್ಲಿ ಕೊಚ್ಚಿ ಹೋಗೋದ್ರಿಂದ ನಾವು ವಾಪಸ್ ಮ್ಯಾಗ್ನೀಷಿಯಂ ಅನ್ನು ಸೇರಿಸ್ತಾ ಇದ್ದೀವಿ. ಏನು ನಿಮಗೆ ಉದಯಪೂರ್ವ ಮತ್ತು ಉದಯೋತ್ತರ ಕಳೆನಾಶಕಗಳಿದೆ, ಮೊದಲು 40 ದಿವಸದಲ್ಲಿ ಕಂಪ್ಲೀಟ್ ಅದು ಮಣ್ಣಿನಲ್ಲಿ ಯಾವುದೇ ರೀತಿಯಾಗಿ ರೆಸಿಡಿಯಲ್ ಎಫೆಕ್ಟ್ ಅಂತ ಹೇಳಿದ್ರೆ ಅದರ ಪಳಿಯುಳಿಕೆಗಳು ಸಿಗೋದಿಲ್ಲ. ಆಲ್ರೆಡಿ ಭತ್ತನೂ ಕೂಡ ಒಂದು 30 ಸೆಂಟಿಮೀಟರ್ ಹೈಟ್ ಆಗಿರುತ್ತೆ, ಬಿಸಿಲಿಗೆ ಮಗ್ಕೊಂಡು ಅದು ನೆರಳನ್ನು ಕ್ರಿಯೇಟ್ ಮಾಡೋದ್ರಿಂದ. ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಸುಮಾರು ದಿವಸಗಳ ನಂತರ ನಾವು ವಾಪಸ್ ಕಂಬದಕೋಣೆ ಸಹಕಾರ ಸಂಘದಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಅಲ್ಲಿ ಕಳೆದ ವರ್ಷ ನಾಗೂರು ಗುಚ್ಛ ಗ್ರಾಮದ ಅಡಿಯಲ್ಲಿ ಸುಮಾರು ಒಂದು 100 ಎಕರೆ ನಾವು ಡ್ರೋನ್ ಮುಖಾಂತರ ಬೇವಿನ ಎಣ್ಣೆ ಮತ್ತು ವಾಟರ್ ಸಾಲ್ಯುಬಲ್ ಫರ್ಟಿಲೈಸರ್ಸನ್ನು ಡ್ರೋನ್ ಪ್ರಾತ್ಯಕ್ಷಿಕೆಯನ್ನು ಮಾಡಿ ರೈತರಿಗೆ ಅದರ ಪರಿಚಯವನ್ನು ಮಾಡಿಕೊಟ್ಟಿದ್ವಿ. ಅದಾದ ನಂತರ ಈ ಕಾರ್ಯಕ್ರಮವನ್ನು ಮತ್ತೆ ಸಮಯಕ್ಕೆ ಸರಿಯಾಗಿ ನಡೀತಕ್ಕಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ನಾನು 3-4 ವಿಚಾರಗಳನ್ನು ನಿಮಗೆ ತುಂಬ ಸಂಕ್ಷಿಪ್ತವಾಗಿ ಹೇಳ್ತೇನೆ, ಡೀಟೇಲಾಗಿ ಹೇಳೋದಿಲ್ಲ. ಮೊಟ್ಟ ಮೊದಲನೇದಾಗಿ ಈ ವರ್ಷ ನಾವು ತುಂಬ ಖುಷಿ ಪಡಬೇಕಾದಂಥ ವರ್ಷ. ಕಾರಣ ಏನಪ್ಪ ಅಂದರೆ, ಮುಂಗಾರು ಮಳೆ ಈಗಾಗಲೇ ಪ್ರಾರಂಭವಾಗಿದೆ. ಅಂದರೆ ಅಂಡಮಾನ್ ನಿಕೋಬಾರಿಂದ ಮೇ 22ಕ್ಕೆ ಸಾಧಾರಣವಾಗಿ ಹುಟ್ಟಬೇಕಾದಂತಹ ಮಳೆ 13 ಮೇಗೆ ಆಲ್ರೆಡಿ ಉಟ್ಕೊಂಡಿದೆ. ಸೊ ಅಡ್ವಾನ್ಸ್ ಅಂತೀವಿ ನಾವು. ಅಡ್ವಾನ್ಸ್ ಅಂದರೆ ಅಂಡಮಾನ್ ನಿಕೋಬಾರಿಂದ ಬೇ ಆಫ್ ಬೆಂಗಾಲಿಗೆ ಬರಬೇಕು, ಬೇ ಆಫ್ ಬೆಂಗಾಲಿಂದ ಅರೇಬಿಯನ್ ಸೀಗೆ ಬರಬೇಕು. ಸೊ ಈ ರೀತಿ ಚಕ್ರ, ಕಾಲಚಕ್ರ. ಸೊ ಅಂಡಮಾನ್ ನಿಕೋಬಾರಲ್ಲಿ 13ನೇ ತಾರೀಕು ಆಲ್ರೆಡಿ ಮಳೆ ಪ್ರಾರಂಭ ಆಗಿತ್ತು. ನಿರಂತರವಾಗಿ ಆ ಭಾಗದಲ್ಲಿ ಮಳೆ ಆಗ್ತಾ ಇರೋದ್ರಿಂದ ಎಲ್ಲ ಒಳ್ಳೆಯ ಗುಣಲಕ್ಷಣಗಳು ಕಾಣ್ತಾ ಇದ್ದು, ನಮ್ಮ ಕರಾವಳಿ ಭಾಗಕ್ಕೆ ಮೇ 27, 28ರಿಂದ ನಮ್ಮಲ್ಲಿ ಮುಂಗಾರು ಮಳೆ ಪ್ರಾರಂಭವಾಗ್ತಕ್ಕಂಥದ್ದು ನಿಶ್ಚಿತ, ಕಡ್ಡಾಯ, 100% ಆಗುತ್ತೆ. ಯಾಕಂದರೆ ಕಳೆದ ವರ್ಷ ನಮಗೆ ಜೂನ್ 14ಕ್ಕೆ ಪ್ರಾರಂಭ ಆಯಿತು. ಸೊ ಆಲ್ಮೋಸ್ಟ್ ನಮಗೆ ಈ ವರ್ಷ 15ರಿಂದ 16 ದಿವಸ ನಮಗೆ ಅಡ್ವಾನ್ಸ್ ಇರೋದ್ರಿಂದ ಕಳೆದ ವರ್ಷ ಮಳೆ ನಮಗೆ ಸಾಕಷ್ಟು ತೊಂದರೆಯಿಂದಾಗಿ ನಮ್ಮ ಎಲ್ಲ ಮುಂಗಾರಿನಲ್ಲಿ ನಾವು ಸಾಕಷ್ಟು ಬೆಳೆಗಳನ್ನು ನಾಶ ಮಾಡಿ ಈ ವರ್ಷ ಆಗಿಲ್ಲ. ಈ ವರ್ಷ ನಮಗೆ ಮುನ್ಸೂಚನೆ ಪ್ರಕಾರ ಮತ್ತೆ ಈಗ ಆಲ್ರೆಡಿ ಆ ಮುನ್ಸೂಚನೆ ಪ್ರಕಾರ ಬಂದಿರೋ ಮಾಹಿತಿಯಲ್ಲಿ ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಅತ್ಯುತ್ತಮ ಮಳೆ ಆಗಿತ್ತು, ಆಗಸ್ಟ್ನಲ್ಲಿ ಸ್ವಲ್ಪ ಕೊರತೆ ಆಗಿತ್ತು, ಮತ್ತು ಸೆಪ್ಟೆಂಬರ್ನಲ್ಲಿ ತುಂಬ ಮಳೆ ಆಗ್ತಕ್ಕಂಥ ಹವಾಮಾನ ಇಲಾಖೆ ಮುನ್ಸೂಚನೆ ಇರೋದ್ರಿಂದ ಹವಾಮಾನ ಇಲಾಖೆ ಪ್ರಕಾರ ಈ ವರ್ಷ ಕಳೆದ ವರ್ಷಕ್ಕಿಂತ ಅಂದರೆ ಕಳೆದ ಸರಾಸರಿ ಮಳೆಗಿಂತ 10% ಹೆಚ್ಚು ಮಳೆ ಬರುವ ನಮ್ಮ ಕರಾವಳಿ ಭಾಗದ ಮುನ್ಸೂಚನೆ ಇದೆ. ಸೊ ಹಾಗಾಗಿ ರೈತರಲ್ಲಿ ತುಂಬ ಯಾಕಂದ್ರೆ ಆತಂಕ ಪಡುವಂಥ ಇದಿಲ್ಲ. ಈ ವರ್ಷ ನಮಗೆ ಖಂಡಿತವಾಗಿ ಒಳ್ಳೆ ಮಳೆ ಮುನ್ಸೂಚನೆ ಇರೋದ್ರಿಂದ ಅದಕ್ಕೆ ಪೂರಕವಾಗಿ ಇಂತಿಂಥ ಕಾರ್ಯಕ್ರಮಗಳು. ಈಗ ನಮಗೆ ಮುಂಗಾರಿನಲ್ಲಿ ಅತಿ ಹೆಚ್ಚಾಗಿ ವಿಸ್ತೀರ್ಣ ಬರ್ತಕ್ಕಂಥದ್ದು ಬೆಳೆ ಭತ್ತ ಒಂದೇ, ಇನ್ನುಳಿದಿರ್ತಕ್ಕಂಥದ್ದು ಯಾವುದೂ ಇಲ್ಲ. ಮುಂಗಾರಿನಲ್ಲಿ ಸರಿಸುಮಾರು ನಮಗೆ ಹೆಚ್ಚು ಪ್ರದೇಶ ಬರ್ತಕ್ಕಂಥದ್ದು ಭತ್ತ ಈ ಭಾಗದಲ್ಲಾಗಿರ್ಬೋದು ಅಥವಾ ಈ ಒಂದು ಸಹಕಾರಿ ಸಂಘದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಪ್ರದೇಶಗಳಲ್ಲಿ ಹೆಚ್ಚಾಗಿ ಮುಂಗಾರಿನಲ್ಲಿ ಭತ್ತ ಬೆಳೆ ಮಾತ್ರ ಇರೋದ್ರಿಂದ ಪೂರ್ವ ಸಿದ್ಧತೆಗಳನ್ನು ಮಾಡ್ಕೋಬೇಕಾದಂತಹದ್ದು ನಮ್ಮ ಒಂದು ಜವಾಬ್ದಾರಿ. ಆ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಖಂಡಿತವಾಗಿ ನಿಮಗೆ ಯಶಸ್ಸನ್ನು ಕೊಡ್ತದೆ. ಮೊದಲನೇ ನಾವು ಪೂರ್ವ ಸಿದ್ಧತೆ ಮಾಡಬೇಕಾಗಿರೋದೇನೆಂದರೆ ಒಂದು ಬೀಜಗಳ ಆಯ್ಕೆ. ಹಾಗಾಗಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಆ ಒಂದು ಪರಿಕರವನ್ನು ಈಗಾಗಲೇ ನಮ್ಮ ಸರ್ ಹೇಳಿರುವ ಹಾಗೆ ನಿಮಗೆ 400 ಬ್ಯಾಗ್ನಷ್ಟು ಆಲ್ರೆಡಿ MO4 ಇದೆ. ಸೊ ಈ ವರ್ಷ ಖಂಡಿತವಾಗಿ ನಿಮಗೆ MO4ನ ಬೀಜದ ಸಮಸ್ಯೆ ಬರೋದಿಲ್ಲ. ಯಾಕಂದರೆ ನಮ್ಮ ವಿಶ್ವವಿದ್ಯಾನಿಲಯದ ವ್ಯಾಪ್ತಿಯಲ್ಲೇ ಆಲ್ರೆಡಿ ನಾವು 1800 ಕ್ವಿಂಟಲ್ MO4 ಭತ್ತದ ಬೆಳೆಯನ್ನು ಉತ್ಪಾದನೆ ಮಾಡಿ ಈಗಾಗಲೇ 7 ರೈತ ಸಂಪರ್ಕ ಕೇಂದ್ರಕ್ಕೆ MO4 ಭತ್ತದ ಬೀಜನೂ ಹೋಗಿದೆ. ರೈತ ಸಂಪರ್ಕ ಎಲ್ಲಿ ರೈತ ಸಂಪರ್ಕ ಕೇಂದ್ರಕ್ಕೂ ಹೋಗಿದೆ. ಕಳೆದ ವರ್ಷ ಪ್ಲಸ್ ಪಾಯಿಂಟ್ ಏನಂದ್ರೆ ಸರ್, ನಮಗೆ ಬೀಜ ಇಲ್ಲಿ ಬರಲಿಕ್ಕೆ ಇನ್ನೊಂದು ಪ್ಲಸ್ ಪಾಯಿಂಟು, ಆ ಬೀಜ ವಿಜ್ಞಾನದ ಮುಖ್ಯಸ್ಥರು ಏನಿದ್ರು ಅವರು ಇಲ್ಲೇ 20 ವರ್ಷ ನಮ್ಮಲ್ಲಿ ಮಾಡಿರ್ತಕ್ಕಂಥದ್ದು ಪಾಟೀಲ್ ಸರ್, SC ಪಾಟೀಲ್ರು ಒಂದು ಪ್ಲಾನ್ ಹಾಕಿದ್ರು. ನನಗೆ ಒಂದು 6 ತಿಂಗಳಿಂದ ಕೇಳಿದ್ರು, ನವೀನಿಗೆ ಒಂದು ನಾವು ಸೀಡನ್ನು ಮೂವ್ಮೆಂಟ್ ಮಾಡಬೇಕು ಬೇರೆ ಅಲ್ಲಿ. ನಾನು ಹೇಳಿದ್ದೆ, ಓಪನ್ ಆಗಿ ಹೇಳಿದೆ, 3 ಸರ್ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ನಿಖರವಾಗಿ ರೈತರು ಬರ್ತಕ್ಕಂಥದ್ದು ಒಂದು ಕಂಬದಕೋಣೆ ವ್ಯವಸಾಯ ಸಹಕಾರ ಸಂಘ, ಕೋಟ ವ್ಯವಸಾಯ ಸೇವಾ ಸಹಕಾರ ಸಂಘ ಮತ್ತು ಪೆರ್ಡೂರು ವ್ಯವಸಾಯ ಸೇವಾ ಸಹಕಾರ ಸಂಘ ಸರ್. ಅಲ್ಲಿ ನೀವು ಎಷ್ಟು ಸೀಡ್ ಡಂಪ್ ಮಾಡಿದ್ರು ಮೂವ್ಮೆಂಟ್ ಆಗೇ ಆಗುತ್ತೆ ಅಂತ.
ಆ ಒಂದು ಉದ್ದೇಶದಿಂದನೇ ಏನೋ ಗೊತ್ತಿಲ್ಲ, ಸರ್ ಹೇಳ್ದಂಗೆ ಈ ವರ್ಷ ನಿಮಗೆ 400 ಬ್ಯಾಗ್ MO4 seed ಬಂದಿದೆ. ಇನ್ನೂ ಕೂಡ ಸೀಡ್ ಅವೈಲಬಿಲಿಟಿ ಇದೆ ಸರ್, ಅದನ್ನೊಂದು ಮಾಹಿತಿಯನ್ನು ಹೇಳ್ಬಲ್ಲೆ. ಸೊ ಹಾಗಾಗಿ MO4 seed ಸಿಗೋದು ಪ್ಲಸ್ ಪಾಯಿಂಟ್ ಏನಂದರೆ, ಈ ವರ್ಷ ನಮಗೆ 4 ತಿಂಗಳು ಏನು ಆಲ್ಮೋಸ್ಟ್ 125ರಿಂದ 130 ದಿವಸದವರೆಗೆ ಖಂಡಿತವಾಗಿ ಮಾಯಿಶ್ಚರ್ ಇರೋದ್ರಿಂದ, ಮಳೆ ಪ್ರಮಾಣ ಇರೋದ್ರಿಂದ ಈ ವರ್ಷ ನಮಗೆ MO4 ಬೆಳೆ ಖಂಡಿತವಾಗಿ ಬಂಪರ್ ಬಂದೇ ಬರುತ್ತೆ. ಹಾಗಾಗಿ ಅಲ್ಪಾವಧಿ ಬೆಳೆಗೆ ಹೋಗಬೇಡಿ, ತುಂಬ ದೀರ್ಘಾವಧಿ ಬೆಳೆಗೆ ಹೋಗಬೇಡಿ. ಅಲ್ಪಾವಧಿ ಬೆಳೆಗೆ ಅಂದರೆ ದಯವಿಟ್ಟು ಜ್ಯೋತಿಗೆ ಹೋಗಬೇಡಿ, ಯಾಕಂದರೆ 90ರಿಂದ 100 ದಿವಸ ಇರುತ್ತೆ, ಮಳೆಯಲ್ಲಿ ಸಿಗಾಕೊಳ್ಳೋ ಸಾಧ್ಯತೆಗಳು ಹೆಚ್ಚಿರುತ್ತೆ. ಸೊ ಹಾಗಾಗಿ ಈ ವರ್ಷ ನಮಗೆ ಖಂಡಿತವಾಗಿ ಬೇರೆ 130ರಿಂದ 140 ದಿವಸದ ಅವಧಿಯ ಯಾವ ತಳಿಗಳಿಗೆ ಬೇಕಾದರೂ ಹೋಗ್ಬೋದು ನೀವು. ಸಹ್ಯಾದ್ರಿ ಬ್ರಹ್ಮ ಮತ್ತು ಸಹ್ಯಾದ್ರಿ ಕೆಂಪು ಮುಕ್ತಿ, MO4 ಇವು ಮೂರು ಕೂಡ ಕೆಂಪು ಭತ್ತದ ತಳಿಯಾಗಿದ್ದು ಇವೆಲ್ಲವೂ ಕೂಡ ಆಲ್ಮೋಸ್ಟ್ 130 ದಿವಸದಿಂದ 135 ದಿವಸ ಅವಧಿಯಲ್ಲಿ ಬರ್ತಕ್ಕಂಥ ತಳಿಗಳು. ಇದು ಬೀಜಕ್ಕೆ ಮಾಹಿತಿ ಸಂಬಂಧಪಟ್ಟ. ಸರ್ ಆಲ್ರೆಡಿ ನಮ್ಮ ಧನಂಜಯ ಸರ್ ಹೇಳಿದ್ರು ಚಾಪೆನೇಜಿ ಬಗ್ಗೆ. ನೆಕ್ಸ್ಟ್ ಬಿತ್ತನೆ ಅಥವಾ ನೀವು ನೇರ ಬಿತ್ತನೆನಾದ್ರು ಮಾಡಿ ಅಥವಾ ನಾಟಿನಾದರೂ ಮಾಡಿ, ಎರಡೂ ಪದ್ಧತಿಗಳಲ್ಲಿ ಭೂಮಿ ಸಿದ್ಧತೆಯನ್ನು ನೀವು ಆಲ್ರೆಡಿ ಅನುಭವ ಇರೋದ್ರಿಂದ ಭೂಮಿ ಸಿದ್ಧತೆಯನ್ನು ಮಾಡಿದ ನಂತರ ಹೆಚ್ಚಾಗಿ ಬರ್ತಕ್ಕಂಥದ್ದು ಕಳೆ. ಸೊ ಹಾಗಾಗಿ ಕಳೆ ನಿರ್ವಹಣೆ ನಮಗೆ ಅತಿ ಮುಖ್ಯ. ಈ ಕಳೆ ನಿರ್ವಹಣೆಯನ್ನು ಹೇಗೆ ಮಾಡಬೇಕು? ಎರಡು ಹಂತದಲ್ಲಿ ನಾವು ಕಳೆ ನಿರ್ವಹಣೆಯನ್ನು ಮಾಡಲೇಬೇಕಾಗ್ತದೆ. ಹೇಗೆ ಮಗುವಿಗೆ ಮೊದಲ 5ರಿಂದ 6 ವರ್ಷದವರೆಗೆ ಹೇಗೆ ನಾವು ನೋಡ್ಕೋತೀವೋ, ಇಲ್ಲಿ ಭತ್ತದಲ್ಲಿ ಮೊದಲ 40 ದಿವಸದವರೆಗೆ ನಾವು ಕಳೆ ನಿರ್ವಹಣೆಯಿಂದ ಆ ಒಂದು ಸ್ಪರ್ಧೆಯನ್ನು ಒಡ್ತಕ್ಕಂಥ ಸಂದರ್ಭ ಬಂದದಲ್ಲಿ ನಾವು ನಿರ್ವಹಣೆಯನ್ನು ಮಾಡಬೇಕು. 40 ದಿವಸದ ನಂತರ ನಮಗೆ ನಿರ್ವಹಣೆ ಮಾಡಿದರೆ ವೆಚ್ಚ ಜಾಸ್ತಿ. ಹಾಗಾಗಿ ಕಳೆ ನಿರ್ವಹಣೆಯನ್ನು ಮೊದಲ 40 ದಿವಸದಲ್ಲಿ ಮಾಡಬೇಕು. ಒಂದು ನಾಟಿ ಮಾಡಿದ 5 ದಿವಸದ ಒಳಗಡೆಗೆ ಮತ್ತು ನಾಟಿ ಮಾಡಿದ 25 ದಿವಸದ ಒಳಗಡೆ, ಇವೆರಡನ್ನು ನಾವೆಂತ ಕರಿತೀವಿ? ಸಂದಿಗ್ಧ ಪರಿಸ್ಥಿತಿ ಅಂತ ಕರಿತೀವಿ. ಅಂದರೆ most critical stage of management. ಆ ಸಂದರ್ಭದಲ್ಲಿ ಕಳೆಗಳನ್ನು ನಿರ್ವಹಣೆ ಮಾಡಬೇಕು. ಕಾರಣ ಇಷ್ಟೇ, ಮೊದಲ 5 ದಿವಸ ಅಂದರೆ ನಾವು ಬಿತ್ತನೆನಾರ ಮಾಡಿ ಅಥವಾ ನಾಟಿ ಮಾಡಿದ ಮೇಲೆ ಅಲ್ಲಿ ಭೂಮಿ ಸಿದ್ಧತೆ ಚೆನ್ನಾಗಾಗಿ ರಾಸಾಯನಿಕ ಗೊಬ್ಬರಗಳು ಅಥವಾ ಹಟ್ಟಿ ಗೊಬ್ಬರವನ್ನು ನಾವು ಭೂಮಿಗೆ ಸೇರಿಸೋದ್ರಿಂದ ಅಲ್ಲಿ ಕ್ಷಿಪ್ತವಾದ ವಾತಾವರಣ ಇರ್ತದೆ. ಅಂದರೆ ನಮಗೆ ಬೇಕಾಗಿರ್ತಕ್ಕಂಥ ನಾಟಿ ಮಾಡಿದ ಮತ್ತು ಬಿತ್ತನೆ ಸಮಯಕ್ಕೆ ಬೇಕಾಗಿರ್ತಕ್ಕಂಥ ವಾತಾವರಣ ಇರೋದ್ರಿಂದ ಭತ್ತದ ಜೊತೆಗೆ ಕಳೆಗಳು ಹುಟ್ಟತಕ್ಕಂಥದ್ದು ಹೆಚ್ಚು ಸಾಧ್ಯತೆ ಒಂದು. ಎರಡನೇದು, ಮೇಲ್ಗೊಬ್ಬರವನ್ನು ನಾವು ಕೊಡ್ತೀವಿ. ಸಾಧಾರಣವಾಗಿ ಯೂರಿಯಾ ಮತ್ತು ಪೊಟ್ಯಾಷಿಯಂ ಮೇಲ್ಗೊಬ್ಬರವಾಗಿ ನಾವು ತೆಂಡೆ ಬರುವ ಸಮಯದಲ್ಲಿ, ಅಂದರೆ MO4 ತಳಿಗಳಲ್ಲಿ ಸಾಧಾರಣವಾಗಿ 25ರಿಂದ 30 ದಿವಸದಲ್ಲಿ ತೆಂಡೆ ಬರುವ ಸಮಯ, ಅಂದರೆ ಟಿಲ್ಲರಿಂಗ್ಸ್ ಅಂತ ಕರಿತೀವಿ. ಆ ಸಮಯ ಉದ್ಭವ ಆಗೋ ಸಂದರ್ಭದಲ್ಲಿ ನಾವು ಮೇಲ್ಗೊಬ್ಬರವನ್ನು ಕೊಡ್ತೀವಿ. ಹಾಗಾಗಿ ಆ ಸಂದರ್ಭದಲ್ಲಿ ಕಳೆಗಳು ಬಿಟ್ಟಿದ್ರೆ ಏನಾಗ್ತದೆ, ಆ ರಾಸಾಯನಿಕ ಗೊಬ್ಬರವನ್ನು ಬಳಕೆ ಮಾಡಿಕೊಂಡವು ಕಳೆಗಳು ಉತ್ಕೃಷ್ಟವಾಗಿ ಬೆಳೀತಕ್ಕಂಥದ್ದು ಹೆಚ್ಚು ಸಾಧ್ಯತೆ. ಹಾಗಾಗಿ ಎರಡು ಸಂದರ್ಭದಲ್ಲಿ ನಾವು ಕಳೆ ನಿರ್ವಹಣೆಯನ್ನು ಕಡ್ಡಾಯವಾಗಿ ಮಾಡಲೇಬೇಕು. ಹೇಗೆ ನಿರ್ವಹಣೆ ಮಾಡ್ತೀವಿ? ನೀವು ಮ್ಯಾನ್ಯುವಲ್ ಆದರೂ ಮಾಡ್ಬೋದು, ಕಳೆ ನಿಯಂತ್ರಣ ಆದರೂ ಮಾಡ್ಬೋದು. ನೀವು ಸಾಲು ನಾಟಿಗೆ ಹೋದರೆ ಮೊದಲಿಗೆ ಹಂತದಲ್ಲಿ ನೀವು ಕಳೆನಾಶಕಗಳಾಗಿ 4, ನಾನೀಗ ಆಲ್ರೆಡಿ ಸರ್ಗೆ ಹೇಳಿದ್ದೀನಿ, ಗಣೇಶ್ಗೆ ಹೇಳಿದ್ದೀನಿ. ಅವು 4 ಕಳೆನಾಶಕಗಳಲ್ಲಿ ಯಾವುದನ್ನು ಬೇಕಾದರೂ ನೀವು ಬಳಕೆ ಮಾಡಿ. ಒಂದು ದೋಸ್ ಸೂಪರ್ ಅಂತ ಹೇಳಿದ್ರು, ಅಂದರೆ ಟ್ರೇಡ್ ನೇಮ್, ಅಂದರೆ ಮಾರುಕಟ್ಟೆಯಲ್ಲಿ ಮಾರಾಟವಾಗ್ತಕ್ಕಂಥ ಕಳೆನಾಶಕದ ಹೆಸರು. ಪೆಂಡಿಮಿಥಲಿನ್ 38.7 CS ಈ ಕಳೆನಾಶಕವನ್ನು 3 ಮಿಲಿ ಪ್ರತಿ ಲೀಟರ್ಗೆ ಮಿಶ್ರಣ ಮಾಡಿ ನಾಟಿ ಮಾಡಿದ ಸಂದರ್ಭದಲ್ಲಿ ಸಿಂಪರಣೆಯನ್ನು ಮಾಡಬೇಕು. ಸಿಂಪರಣೆಯನ್ನು ಮಾಡಿದ ಅರ್ಧ ಗಂಟೆ, 1 ಗಂಟೆ, 2 ಗಂಟೆವರೆಗೆ ಬಿಸಿಲಿದ್ರೆ ಪರಿಣಾಮಕಾರಿ ಜಾಸ್ತಿ ಆಗ್ತದೆ. ಒಂದು ಇಲ್ಲ ಸರ್, ನಮಗೆ ಸಿಂಪರಣೆ ಮಾಡೋಕ್ಕಾಗೋದಿಲ್ಲ ಅಂತಂದರೆ ನೀವು 10 kg ಮರಳನ್ನು ತೆಗೆದುಕೊಂಡು ಅದಕ್ಕೆ ಸರಿಸುಮಾರು ನೀವು 1 ಎಕರೆಗೆ ಬೇಕಾಗಿರ್ತಕ್ಕಂಥ 300 ಮಿಲಿ ಪೆಂಡಿಮಿಥಲಿನ ಮರಳಿನ ಜೊತೆಗೆ ಮಿಶ್ರಣ ಮಾಡಿ ಕೂಡ ಎರಚಬಹುದು. ಸರಿನಾ? 2 ಪದ್ಧತಿಗಳು. ಆದರೆ ಕಾರ್ಯಕ್ಷಮತೆ ಯಾವುದರಲ್ಲಿ ಜಾಸ್ತಿ ಅಂದರೆ ನೀರನ್ನು ಬಳಕೆ ಮಾಡಿ ಸಿಂಪರಣೆ ಮಾಡಿದರೆ ಅದು ಭೂಮಿಗೆ ಜಾಸ್ತಿ ಹೀರ್ಕೊಳೋದ್ರಿಂದ, ಅಂದರೆ ಕೆಸರು ಸಮಯದಲ್ಲಿ ಇರೋದ್ರಿಂದ ಇದು ಬಿತ್ತನೆ, ನೇರ ಬಿತ್ತನೆ ಅಥವಾ ನಾಟಿ ಮಾಡಿದ 3 ದಿವಸದ ಒಳಗಡೆಗೆ ಈ ಉದಯ ಪೂರ್ವ ಕಳೆನಾಶಕವನ್ನು ಬಳಕೆ ಮಾಡಬೇಕು. ಗೊತ್ತಾಯ್ತಾ? ಒಂದು ಪೆಂಡಿಮಿಥಲಿನ್. ಅದು ಇಲ್ಲ ಅಂದರೆ ಇನ್ನೊಂದು ನಿಮಗೆ ಮೆಟ್ಸಲ್ಫಿರಾನ್ ಮೀಥೈಲ್ ಅಥವಾ ಕ್ಲೋರೋಮಿರಾನ್ ಈಥೈಲ್ ಅಂತ ಒಂದು ಕಳೆನಾಶಕ ಸಿಗುತ್ತೆ. ಆಲ್ ಮಿಕ್ಸ್ ಅಂತ ಕರಿತೀವಿ ಅಥವಾ ಗ್ರೀನ್ ಮಿಕ್ಸ್ ಅಂತ ಕರಿತೀವಿ ಟ್ರೇಡ್ ಮಾರ್ಕೆಟಲ್ಲಿ. ಇದು ಪ್ರತಿ ಎಕರೆಗೆ ಅಂದರೆ 100 ಸೆಂಟ್ಸ್ ಜಾಗಕ್ಕೆ ನಿಮಗೆ 50 ಮಿಲಿ ಆದರೆ, ಸಾರಿ 8 ಮಿಲಿ ಆದರೆ ಸಾಕಾಗ್ತದೆ. 8 ಮಿಲಿ, ಅದು 8 ಗ್ರಾಮ್ ಸಣ್ಣದೊಂದು ಬಾಟ್ಲು ಬರ್ತದೆ. ಆ ಮಿಶ್ರಣ ನಿಮಗೆ ನೀರಲ್ಲಿ ಗೊತ್ತಾಗೋದಿಲ್ಲ ಅಂದರೆ 1 ಎಕರೆಗೆ ನೀರಿನ ಪ್ರಮಾಣ 100ರಿಂದ 120 ಲೀಟರ್. ಅಂದರೆ ನಾವು ಬೆನ್ನಿಗೆ ಹಾಕೊಂಡು ಕ್ಯಾನಲ್ಲಿ ಹೊಡಿತೀವಲ್ಲ, ಅದರಿಂದ ಕನಿಷ್ಠ ಪಕ್ಷ 7 ಅಥವಾ 8 ಕ್ಯಾನ್ ಆದರೂ ನಾವು ಸಿಂಪರಣೆ ಮಾಡಬೇಕು. ಸರ್, 8 ಗ್ರಾಮು ಅಷ್ಟು ಕ್ಯಾನಲ್ಲಿ ಕೆಲಸ ಮಾಡುತ್ತಾ? ಖಂಡಿತ ಕೆಲಸ ಮಾಡುತ್ತೆ, ಯಾಕಂದರೆ ಅದರಲ್ಲಿ ಅಷ್ಟು ಪವರ್ ಇದೆ. ಒಂದು. ಸೊ ಅದನ್ನು ಬಿಟ್ಟರೆ ನಿಮಗೆ ಹರಳು ರೂಪದಲ್ಲಿ ಒಂದು ಸಿಗ್ತದೆ ನಿಮಗೆ, ಸರಿನಾ? Metsulfuron methyl, sorry bensulfuron methyl plus pretilachlor combination ಅಂತ ಹೇಳಿ ನಿಮಗೆ ಲೋಂಡ್ಯಾಕ್ಸ್ ಪವರ್ ಅಂತ ಸಿಗುತ್ತೆ. ಅದು 4 kg packet 1 ಎಕರೆಗೆ. ಅದನ್ನು ಕೂಡ ಒಳ್ಳೆ ಮಾಲಿಕ್ಯೂಲು, ಬಟ್ ಕಾಸ್ಟ್ಲಿ ಇದೆ, ಬಟ್ ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಕ್ಕಂಥದ್ದು. ಹರಳು ರೂಪದಲ್ಲಿ ಬರ್ತದೆ ಅದು. ನೀವು ನಾಟಿ ಮಾಡಿದ ದಿವಸ ಅಥವಾ ನಾಟಿ ಮಾಡಿದ 3 ದಿವಸದ ಒಳಗಡೆ ಆ ಲೋಂಡ್ಯಾಕ್ಸ್ ಪವರ್ ಅಂತ ಏನು ಟ್ರೇಡ್ ಮಾರ್ಕೆಟ್ ಬರ್ತದೆ, ಅಥವಾ ಎರೈಸ್ ಅಂತ ಅವ್ರು ಏನು ಹೇಳಿದ್ರು ಅದನ್ನು ಕೂಡ ಮಾರ್ಕೆಟಲ್ಲಿ ಸಿಗ್ತದೆ. ಅವೆರಡೂ ಕೂಡ ಒಳ್ಳೆ ಕಾಂಬಿನೇಷನ್ನು. ಅದನ್ನು 4 kg 1 ಎಕರೆಗೆ ನೇರವಾಗಿ ನೀವು ಹರಳು ರೂಪದಲ್ಲಿ ಗೊಬ್ಬರ ಹಾಕಿದಂಗೆ ಹಾಕ್ಬೋದು. ಅದು ನೀರಿನಲ್ಲಿ ಕರಗಿ ಸ್ಪ್ರೆಡ್ ಆಗುತ್ತೆ. ಈ 3 ಕಳೆನಾಶಕಗಳನ್ನು 1, 2 ಅಥವಾ 3, ಮೂರಲ್ಲಿ ಯಾವುದಾದ್ರೂ ಕೂಡ ನೀವು ಬಳಕೆ ಮಾಡಿ. ಉದಯ ಪೂರ್ವ ಕಳೆನಾಶಕಗಳು ಬಿತ್ತನೆ ಅಥವಾ ನಾಟಿ ಮಾಡಿದ 3 ದಿವಸದ ಒಳಗಡೆ. ಈ ಕಳೆನಾಶಕಗಳನ್ನ ನಾನು ನಿಮ್ಗೆ ಇವನ್ನೆಲ್ಲ ಯಾಕೆ ಹೇಳಿದೆ ಅಂದರೆ, ಇವು ಜೇಕು ಜಾತಿಗೆ ಸೇರಿರ್ತಕ್ಕಂಥದ್ದು, ಹುಲ್ಲು ಜಾತಿಗೆ ಸೇರಿರ್ತಕ್ಕಂಥದ್ದು ಮತ್ತು ಅಗಲ ಜಾತಿಗೆ ಸೇರಿರ್ತಕ್ಕಂಥ 3 ಕಳೆಗಳನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡಬೇಕಾದಂಥ ಕಳೆನಾಶಕಗಳು. ಉದಾಹರಣೆಗೆ ಅವರೊಂದು ಹೇಳಿದ್ರು ಎರೇಸ್ ಅಂತೇಳಿ, ಅದರ ಅವಶ್ಯಕತೆ ಇಲ್ಲ, ಬೇಡ. ಯಾಕಂದ್ರೆ ಅದು ಜೇಕು ಜಾತಿಯ ಯಾವ ಪ್ರದೇಶದಲ್ಲಿ ಜೇಕು ಜಾತಿ ಇದೆಯಲ್ಲ ಆ ಜೇಕನ್ನು ನಿರ್ವಹಣೆ ಮಾಡೋದ್ರಲ್ಲಿ ತುಂಬ ಯಶಸ್ಸಿದೆ. ಅಗಲ ಜಾತಿ ಮತ್ತೆ ಹುಲ್ಲು ಜಾತಿಗೆ ಸೇರಿರೋದನ್ನು ನಿರ್ವಹಣೆ ಮಾಡೋದಿಲ್ಲ. ನಾವು ರೈತರಾಗಿರೋದ್ರಿಂದ ಸುಮಾರು ಜನ ರೈತರಿಗೆ ನನ್ನಲ್ಲಿ ಜೇಕ್ ಬಂದಿದೆಯೋ, ಹುಲ್ಲು ಬಂದಿದೆಯೋ, ಅಗಲ ಕಳೆ ಬಂದಿದೆಯೋ ತುಂಬ ಕನ್ಫ್ಯೂಷನ್ ಇರುತ್ತೆ. ಹಾಗಾಗಿ ಯಾವ ಕನ್ಫ್ಯೂಷನ್ ಬೇಡ. ಇವು ಮೂರು ಕಳೆನಾಶಕಗಳಿದೆ, ಸಮರ್ಪಕವಾಗಿ ಮೂರು ಜಾತಿಯ ಕಳೆಗಳನ್ನು ನಿರ್ವಹಣೆಯನ್ನು ಮಾಡುತ್ತೆ. ಎಷ್ಟು ದಿವಸದವರೆಗೆ ಅದು ಕಾರ್ಯಕ್ಷಮತೆ ಇರುತ್ತೆ ಅಂದರೆ, ನೀವು ಬಿತ್ತನೆ ಅಥವಾ ನಾಟಿ ಮಾಡಿದ 15 ದಿವಸದವರೆಗೆ ಅಪ್ಲೈ ಮಾಡಿ, ಅಂದರೆ ಆ ಕಳೆನಾಶಕವನ್ನು ಸಿಂಪಡಣೆ ಮಾಡೋದ್ರಿಂದ ಅದು ಮೊದಲ 15 ದಿವಸದವರೆಗೆ ತುಂಬ ಕಾರ್ಯಕ್ಷಮತವಾಗಿ ಮಾಡುತ್ತೆ. ಏನು ಉದಯಪೂರ್ವ ಕಳೆನಾಶಕಗಳನ್ನು ಏನು ಬಳಕೆ ಮಾಡ್ತೀವಿ, ಇವೆಲ್ಲವನ್ನು ನಾವು ಮಣ್ಣಿಗೆ ಸಿಂಪಡಣೆ ಮಾಡತಕ್ಕಂಥ ಕಳೆನಾಶಕಗಳು. These are all called as soil herbicides ಅಂತಂದ್ರೆ ಬೀಜಗಳು ಮೊಳಕೆ ಆಗಿ ಹುಟ್ಟುವುದಕ್ಕಿಂತ ಮುಂಚಿತವಾಗಿ ಅಲ್ಲೇ ಬೀಜಗಳನ್ನು ಕೊಲ್ತಕ್ಕಂಥದ್ದನ್ನು ಈ ಕಳೆನಾಶಕಗಳು ಮಾಡ್ತವೆ. ಹಾಗಾಗಿ ಮೊದಲ 15 ದಿವಸ ಏನಿದೆಯಲ್ಲ ಮೋಸ್ಟ್ ಕ್ರೂಷಿಯಲ್ ಟೈಮ್ ನಮಗೆ. ಯಾಕಂದ್ರೆ ಗೊಬ್ಬರ ಕೊಟ್ಟಿರ್ತೀವಿ, ಹಟ್ಟಿ ಗೊಬ್ಬರ ಆಗಿರುತ್ತೆ, ಭೂಮಿ ಸಮರ್ಪಕವಾಗಿ ಉಳುಮೆ ಆಗಿರ್ತದೆ, ಗಾಳಿಯಲ್ಲಿ ಅಂದ್ರೆ ನಾವೇನಂತ ಕರಿತೀವಿ ಆಕ್ಸಿಜನ್, ನೀರು ಫ್ರೆಶ್ ಇರುತ್ತೆ. ಹಾಗಾಗಿ ಎಲ್ಲದೂ ಕೂಡ ಬೆದೆ ಬರಲಿಕ್ಕೆ ಸಾಧ್ಯತೆಗಳು ಹೆಚ್ಚುಂಟು ಕಳೆಗಳು. ಹಾಗಾಗಿ ಈ ಸಂದರ್ಭಗಳಲ್ಲಿ ಆ ನಿರ್ವಹಣೆಯನ್ನು ಮಾಡಬೇಕು. ಇನ್ನು ಎರಡನೇ ಹಂತದ ಕಳೆನಾಶಕ ನಿರ್ವಹಣೆ ಅಂದ್ರೆ 15 ದಿವಸದಿಂದ 25 ದಿವಸದವರೆಗೆ ನಾವು ಯಾವ ಸಂದರ್ಭದಲ್ಲಿ ಬೇಕಾದರೂ, ಯಾವಾಗಂದ್ರೆ ಕಳೆಗಳು 2 ಎಲೆ, 3 ಎಲೆ, 4 ಎಲೆ, 5 ಎಲೆ, 6 ಎಲೆ, ಭತ್ತ ಅಲ್ಲ, ಕಳೆಗಳು 2, 3, 4, 5, 6, 2 ಎಲೆಯಿಂದ 6 ಎಲೆ ಬೆಳಿಲಿಕ್ಕೆ ಏಕಜಾತಿಗಳಾಗಿರ್ಬೋದು, ದ್ವಿದಳ ಜಾತಿಗಳಾಗಿರ್ಬೋದು, 10 ದಿವಸದ ಸಮಯದಲ್ಲಿ ಅವು ಬೆಳವಣಿಗೆ ಆಗ್ತವೆ. ಅಂಥ ಸಂದರ್ಭದಲ್ಲಿ ಕಳೆನಾಶಕಗಳನ್ನು ಯಾವ್ದು ಮಾಡಬೇಕು ಅಂದರೆ ತುಂಬ ಚೆನ್ನಾಗಿ ವರ್ಕೌಟ್ ಆಗ್ತಿರ್ತಕ್ಕಂಥದ್ದು ಬಿಸ್ಪೈರ್ಬ್ಯಾಕ್ ಸೋಡಿಯಂ 10% SC ಅಂತ 0.4 ಮಿಲಿ ಪ್ರತಿ ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಸಿಂಪಡಣೆಯನ್ನು ಮಾಡಬೇಕು. ಈ ಸಿಂಪಡಣೆಯನ್ನು ಯಾವ್ದ್ರ ಮೇಲೆ ಮಾಡಬೇಕು? ಕಳೆಗಳ ಮೇಲೆ ಮಾಡತಕ್ಕಂಥದ್ದು, ಸರಿನಾ? ಕಳೆಗಳ ಮೇಲೆ ಮಾಡತಕ್ಕಂಥದ್ದು. ಭತ್ತದ ಮೇಲೆ ಮಾಡ್ಬೋದು, ಏನು ತೊಂದರೆ ಇಲ್ಲ. ಇದು ಸೆಲೆಕ್ಟಿವ್ ಹರ್ಬಿಸೈಡ್ಸ್ ಅಂದ್ರೆ ಭತ್ತಕ್ಕೆ ತೊಂದರೆ ಮಾಡೋದಿಲ್ಲ, ಕಳೆಗೆ ಮಾತ್ರ ತೊಂದರೆ ಮಾಡ್ತದೆ. ನಿಮ್ಮ ಮಾರ್ಕೆಟಲ್ಲಿ ಗ್ರೀನ್ ಲೇಬಲ್ ಅಂತ ಸಿಗುತ್ತೆ, ಅದು ಒಳ್ಳೆಯದು. ಅದು ಬಿಟ್ಟರೆ ನಿಮ್ಗೆ ಇನ್ನೊಂದು ಪೆನಾಕ್ಸಿಲಮ್ 24 SC ಅಂತ ಸಿಗುತ್ತೆ. ತುಂಬ ಕಾಸ್ಟ್ಲಿ ಕೆಮಿಕಲ್, ಬಟ್ ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ. ಪೆನಾಕ್ಸಿಲಮ್ ಅಂತೇಳಿ ಮಾರ್ಕೆಟಲ್ಲಿ ಈಗ ಬಂದಿದೆ, ಓಡಿಯಾ ಅಂತಂದೇಳಿ ನಿಮಗೆ ಮಾರ್ಕೆಟಲ್ಲಿ ಸಿಗ್ತದೆ. ಪೆನಾಕ್ಸಿಲಮ್ ಅಂತ ಓಡಿ ಫಾರ್ಮುಲೇಷನ್ ಅಂತ ಕರಿತೀವಿ, ಅಂದರೆ ಅರಳು ರೂಪದಲ್ಲಿ ಸಿಗುತ್ತೆ, ಪೌಡರ್ ರೂಪದಲ್ಲಿ. ಅದನ್ನು ಉದಯೋತ್ತರ ಕಳೆನಾಶಕಗಳು, ಉದಯೋತ್ತರ ಅಂದರೆ ಕಳೆಗಳು ಹುಟ್ಟಿದ ಮೇಲೆ ಕಳೆಗಳಿಗೆ ಟಾರ್ಗೆಟ್ ಮಾಡಿ ಸಿಂಪಡಣೆ ಮಾಡ್ತಕ್ಕಂಥದ್ದು. ಇವು 5 ಕಳೆನಾಶಕಗಳು ಅಂದರೆ ಮೊದಲೆರಡು ಒಂದೆರಡು. ಸೊ ದಯವಿಟ್ಟು ಇವು 5 ಕಳೆನಾಶಕಗಳನ್ನು ಸರ್ ನೀವು ಇದನ್ನು ತರಿಸಿ ಇಲ್ಲಿಟ್ಟರೆ ತುಂಬ ರೈತರಿಗೆ ಎಫೆಕ್ಟಿವ್ ಆಗ್ತದೆ. ನಿಮ್ಗೆ ಅದ್ರ ಬಗ್ಗೆ ಏನೇ ಮಾಹಿತಿಗಳು ಮಿಸ್ ಆಯಿತು ಈ ಸಂದರ್ಭದಲ್ಲಿ ಅಂದರೆ ನಾನು ನಂಬರ್ ಕೊಡ್ತೀನಿ, ಇಲ್ಲ ಗಣೇಶ್ ಹತ್ರ ನಂಬರ್ ಇದೆ, ಸರ್ ಹತ್ರ ನಂಬರ್ ಇದೆ, ಎನಿ ಟೈಮ್ ನನಗೆ ಫೋನ್ ಮಾಡಿ ಆ ವಿಚಾರ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಇವು ಕಳೆನಾಶಕಗಳ ಬಳಕೆ ಮಾಡೋದ್ರ ಬಗ್ಗೆ. ನೆಕ್ಸ್ಟ್ ನಾವು ಗೊಬ್ಬರ ಬಳಕೆ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಎರಡು ಮೋಸ್ಟ್ ಕ್ರಿಟಿಕಲ್ ಇನ್ಪುಟ್ ಅನ್ನು ಬೇಕಾಗಿದೆ. ಗೊಬ್ಬರವನ್ನು ಸಾಧಾರಣವಾಗಿ ನಾವು ಹೇಗೆ ನಾವು ಊಟವನ್ನು 3 ಸಮಯ ಮಾಡ್ತೀವಿ, ಭತ್ತದ 135 ದಿವಸದ ಅವಧಿ ಇರೋದ್ರಿಂದ ಭತ್ತಕ್ಕೆ ನಾವು 3 ಹಂತಗಳಲ್ಲಿ ರಾಸಾಯನಿಕ ಗೊಬ್ಬರಗಳನ್ನು ಕೊಡ್ತೇವೆ. ಹಟ್ಟಿ ಗೊಬ್ಬರ ನೀವು ಎಷ್ಟು ಕೊಟ್ಟರೂ ಪರವಾಗಿಲ್ಲ, ಜಾಸ್ತಿ ಕೊಟ್ಟರೂ ತೊಂದರೆ ಇಲ್ಲ, ಕಡಿಮೆ ಅಂತೂ ಕೊಡಬೇಡಿ, ಜಾಸ್ತಿ ಕೊಟ್ಟಷ್ಟು ಒಳ್ಳೆಯದು. ರಾಸಾಯನಿಕ ಗೊಬ್ಬರಗಳ ಕೊಡ್ತಕ್ಕಂಥದ್ದು ಮುಖ್ಯ ಉದ್ದೇಶ ಏನಂದ್ರೆ, ಇವು ಬಹುವಾರ್ಷಿಕ ಬೆಳೆಗಳಲ್ಲ, ಅಂದ್ರೆ ವರ್ಷ ಪೂರ್ತಿ ಬೆಳೆಯೋದಿಲ್ಲ. ತನ್ನ ಕಾಲಾವಧಿ 130 ದಿವಸದಲ್ಲಿ ಮುಗಿಸೋದ್ರಿಂದ ತನಗೆ ಬೇಕಾಗಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳನ್ನು ಅವು ತಿನ್ಕೊಂಡು ತನ್ನ ಸಂತತಿಯನ್ನು ಬೆಳೆಸಬೇಕು. ಸಂತತಿ ಅಂದ್ರೆ ಕಾಳು ಅಷ್ಟೇ, ಏನಿಲ್ಲ. ಅದು ಗಿಡ ಆಗ್ಬೇಕು, ಗಿಡದಿಂದ ಎತ್ತರ ಆಗ್ಬೇಕು, ಹೂ ಬಿಡಬೇಕು, ಹೂ ಬಿಟ್ಟು ಕಾಳಾಗಬೇಕು, ಹಾಲುಗಳಾಗಿ ಗಟ್ಟಿಗಳಾಗಬೇಕು, ಗಟ್ಟಿಗಳಾದಾಗ ಒಣಗಬೇಕು. ಎಲ್ಲ ಕಾಲಾವಧಿ 130 ದಿವಸದಲ್ಲಿ ಮುಗಿಬೇಕು. ಹಾಗಾಗಿ 3 ಹಂತದಲ್ಲಿ ನಾವು ರಾಸಾಯನಿಕ ಗೊಬ್ಬರಗಳನ್ನು ಕೊಟ್ಟಷ್ಟು ನಮಗೆ ಬೆಳೆಗಳು ಉತ್ಕೃಷ್ಟವಾಗಿ ಬರ್ತದೆ. ಮತ್ತೆ ಸಮರ್ಪಕವಾಗಿ ನಾವೇನು ಟಾರ್ಗೆಟೆಡ್ ಇಳುವರಿ ಇದೆಯಲ್ಲ, ಏನೀಗ ಅವಾರ್ಡಿ ಫಾರ್ಮರ್ಸ್ ಅಂದ್ರೆ ಯಾರು ಪ್ರಶಸ್ತಿಯನ್ನು ಗಳಿಸ್ತಕ್ಕಂಥ ರೈತರಿದ್ದಾರಲ್ಲ, ಇವರೆಲ್ಲರಿಗೂ ಅನುಸಾರ ಮಾಡಿಕೊಂಡಿರೋದ್ರಿಂದ ಪ್ರತಿ ಎಕರೆಗೆ 25 ಕ್ವಿಂಟಲ್ನಷ್ಟು ಇಳುವರಿಯನ್ನು ಕೂಡ ತೆಗೆದಿದ್ದಾರೆ. ಸೊ ಹಾಗಾಗಿ ಯಾವ ಗೊಬ್ಬರಗಳನ್ನು ಕೊಡಬೇಕು? ಮೂಲವಾಗಿ 17 ರಾಸಾಯನಿಕ ಗೊಬ್ಬರಗಳು ನಮಗಿದೆ. 17 ರಾಸಾಯನಿಕ ಗೊಬ್ಬರಗಳನ್ನು ನಮಗೆ ಪೂರೈಕೆ ಮಾಡ್ಲಿಕ್ಕೆ ಆಗದೇ ಇರ್ಬೋದು ರಾಸಾಯನಿಕವಾಗಿ, ಆದರೆ ಸಾವಯವ ಮುಖಾಂತರ ನಾವು ಅದನ್ನ ಸಪ್ಲೈ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಸ್ವಲ್ಪ ಪ್ರಮಾಣನಾದರೂ 17 ಪೋಷಕಾಂಶಗಳಲ್ಲಿ ಭತ್ತಕ್ಕೆ ಬೇಕಾಗಿರ್ತಕ್ಕಂಥ 5 ಪೋಷಕಾಂಶಗಳು ತುಂಬ ಮುಖ್ಯ. ಒಂದು ಸಾರಜನಕ, ರಂಜಕ, ಪೊಟ್ಯಾಶ್, ಮ್ಯಾಗ್ನೀಷಿಯಂ ಮತ್ತೆ ಜಿಂಕ್, ಸ್ವಲ್ಪ ಬೋರಾನ್. ಇವು 6 ಪೋಷಕಾಂಶಗಳು ಭತ್ತದ ಬೆಳೆಗೆ ಕಡ್ಡಾಯವಾಗಿ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳು, ಸರಿನಾ? ಹಾಗಾಗಿ ನಮ್ಮ ಸಂಶೋಧನೆಗಳು ಮತ್ತೆ ಪ್ರಗತಿಪರ ರೈತರಲ್ಲಿ ಇರ್ತಕ್ಕಂಥ ಮಾಹಿತಿಗಳು ಮತ್ತೆ ಎಲ್ಲವನ್ನು ಕಲೆ ಹಾಕಿದಾಗ 1 ಎಕರೆ ಪ್ರದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು 24 12 24 ರಂಜಕ, ಸಾರಜನಕ, ರಂಜಕ, ಪೊಟ್ಯಾಶ್. ಅಂದ್ರೆ 24 ಕೆಜಿ ಸಾರಜನಕ, 12 ಕೆಜಿ ರಂಜಕ, 24 ಕೆಜಿ ಪೊಟ್ಯಾಶ್, 4 ಕೆಜಿ zinc sulphate, 1.5 KG boron ಮತ್ತೆ 10 ಕೆಜಿಯಷ್ಟು ಮ್ಯಾಗ್ನೀಷಿಯಂ ಸಲ್ಫೇಟ್. ಎಷ್ಟು? 10 ಕೆಜಿ ಮ್ಯಾಗ್ನೀಷಿಯಂ ಸಲ್ಫೇಟ್, 24 ಕೆಜಿ ಸಾರಜನಕ, 12 ಕೆಜಿ ರಂಜಕ, 24 ಕೆಜಿ ಪೊಟ್ಯಾಶ್, 4 ಕೆಜಿ ಜಿಂಕ್, 1.5 ಕೆಜಿ boron. ಇದೆಲ್ಲ ಎಷ್ಟಕ್ಕೆ ಬೇಕು? 1 ಎಕರೆಗೆ ಪೂರ್ಣ ಅವಧಿಯಲ್ಲಿ. ಇದನ್ನೆಲ್ಲವನ್ನು ಒಂದೇ ಸಲ ಹಾಕಿದ್ರೆ ತೆಗೆದುಕೊಳ್ಳಕ್ಕಾಗಲ್ಲ. ಉದಾಹರಣೆಗೆ ನಾನು ಊಟ ಮಾಡಿದಷ್ಟು ನನ್ನ ಮಗ ಮಾಡ್ಲಿಕ್ಕಾಗಲ್ಲ. ಹಾಗಾಗಿ ಪ್ರಾಯ ಚಿಕ್ಕದಿದ್ದಾಗ ಸ್ವಲ್ಪ ಪ್ರಮಾಣ ಕೊಡಬೇಕು. ಹೇಗೆ? ನಾಟಿ ಮಾಡಿದ ತಕ್ಷಣ ಬೇರುಗಳ ಅವಶ್ಯಕತೆ ಜಾಸ್ತಿ ಇರೋದ್ರಿಂದ, ಯಾಕಂದ್ರೆ ಫಸ್ಟ್ ಕೆಳಗಡೆ ಬೇರು ಚೆನ್ನಾಗಿ ಬರಬೇಕು, ಹಾಗಾಗಿ ರಂಜಕದ ಪೂರ್ಣ ಪ್ರಮಾಣ ಕಂಪ್ಲೀಟ್ ಕೊಡಬೇಕು. 12 ಕೆಜಿ ಯಾವುದ್ರ ಮುಖಾಂತರ? ನಿಮಗೆ ಸುಫಲ ಇದೆ, ಮತ್ತೆ ಸಿಂಗಲ್ ಸೂಪರ್ ಫಾಸ್ಫೇಟ್ ಇದೆ, ರಾಕ್ ಫಾಸ್ಫೇಟ್ ಸಿಗುತ್ತೆ, ಅವುಗಳನ್ನು ಬಳಕೆ ಮಾಡೋದು. ಅದು ಪೂರ್ಣ ಪ್ರಮಾಣವನ್ನ ನಾಟಿ ಸಮಯದಲ್ಲಿ ಹಾಕಬೇಕು. ಎಷ್ಟು? 12 ಕೆಜಿಯಷ್ಟು. ನೆಕ್ಸ್ಟ್ ಶೇಕಡ 24ರಲ್ಲಿ ಅರ್ಧ 50% 12 kgಯಷ್ಟು ಸಾರಜನಕವನ್ನು ಬಿತ್ತನೆ ಸಮಯದಲ್ಲಿ ಅಥವಾ ನಾಟಿ ಮಾಡೋ ಸಮಯದಲ್ಲಿ ಹಾಕಬೇಕು. ನೆಕ್ಸ್ಟ್ ಇನ್ನು 12 ಪ್ರಮಾಣದಷ್ಟು ಅಂದರೆ 24 kg ಪೊಟ್ಯಾಶ್ನಲ್ಲ 12 kgಯಷ್ಟು ನಾವು ಬಿತ್ತನೆ ಸಮಯದಲ್ಲಿ ಹಾಕಬೇಕು. ಅಂದರೆ ಬಿತ್ತನೆ ಸಮಯದಲ್ಲಿ 12 kg ಸಾರಜನಕ, 12 kg ರಂಜಕ, 12 kg ಪೊಟ್ಯಾಶನ್ನು ನಾಟಿ ಸಮಯ ಅಥವಾ ನೇರ ಬಿತ್ತನೆ ಮಾಡೋ ಸಮಯದಲ್ಲಿ ಹಾಕಬೇಕು. ಪ್ಲಸ್ 4 kg zinc sulphate ಮತ್ತು 1.5 kg boron ಮತ್ತು 10 kg magnesium ಸಲ್ಫೇಟನ್ನು ಬಿತ್ತನೆ ಸಮಯದಲ್ಲಿ ಸಂಪೂರ್ಣವಾಗಿ ಹಾಕಿ ಬಿಡಬೇಕು. ಮ್ಯಾಗ್ನೀಷಿಯಂ ಸಲ್ಫೇಟ್ ಏನು ಕೆಲಸ ಮಾಡುತ್ತೆ ಅಂದರೆ, ನಮ್ಮ ಮನುಷ್ಯನಲ್ಲಿ ಹೇಗೆ ರಕ್ತನಾಳಗಳು ಕೆಂಪು ಇರಲಿಕ್ಕೆ ನಾವು ಹಿಮೋಗ್ಲೋಬಿನ್ ಅಂತ ಏನು ಕರಿತೀವಿ, ಕಬ್ಬಿಣದ ಅಂಶಗಳನ್ನು ತೆಗೆದುಕೊಳ್ತೀವಿ. ಬೆಳೆಗಳ ಯಾವುದೇ ಬೆಳೆಗಳಲ್ಲಿ ಆ ಒಂದು ಹಸಿರು ಚಲನವಲನಗಳನ್ನು ಮಾಡಲಿಕ್ಕೆ, ಹಸಿರು ಕಾಣ್ಲಿಕ್ಕಲ್ಲ, ಹಸಿರು ಚಲನವಲನಗಳನ್ನು ನರಗಳ ಮುಖಾಂತರ ಅಂದ್ರೆ ಕ್ಲೋರೋಫಿಲ್ ಅಂತೀವಿ, ಅವನ್ನ ಚಲನವಲನ ಮಾಡಲಿಕ್ಕೆ ಮ್ಯಾಗ್ನೀಷಿಯಂ ಸಲ್ಫೇಟ್ ತುಂಬ ಉಪಾಯಕಾರಿ. ಇತ್ತೀಚಿನ ಸಂಶೋಧನೆಗಳ ಪ್ರಕಾರ ನಮ್ಮಲ್ಲಿ ನಾವು ಬಳಕೆ ಮಾಡಿರೋದ್ರಿಂದ ನಮ್ಮ ಎಕ್ಸ್ಪೆರಿಮೆಂಟ್ ಪ್ಲಾಟಲ್ಲಿ 40 ಕ್ವಿಂಟಲ್ನಷ್ಟು ನಾವು ಇಳುವರಿಯನ್ನು ಪಡ್ಕೊಂಡಿದ್ದೇವೆ ಒಂದು ಎಕರೆಗೆ. ಸೊ ಹಾಗಾಗಿ ಮ್ಯಾಗ್ನೀಷಿಯಂ ಸಲ್ಫೇಟ್ ನಮ್ಮ ಕರಾವಳಿಗೆ ಈಗ ಅವಶ್ಯಕತೆ ಇದೆ. ಕಾರಣ ಇಷ್ಟೇ, ಹೆಚ್ಚು ಮಳೆ ಬರೋದ್ರಿಂದ ನಮ್ಮ ಮಣ್ಣಿನಲ್ಲಿ ಆ ಒಂದು ಕ್ಯಾಲ್ಸಿಯಂ ಮ್ಯಾಗ್ನೀಷಿಯಂ ಮಳೆಯಲ್ಲಿ ಕೊಚ್ಚಿ ಹೋಗೋದ್ರಿಂದ ನಾವು ವಾಪಸ್ ಮ್ಯಾಗ್ನೀಷಿಯಂ ಅನ್ನು ಸೇರಿಸ್ತಾ ಇದ್ದೀವಿ. ಪ್ಲಸ್ ಕಡ್ಡಾಯವಾಗಿ ನಾಟಿ ಮಾಡೋ ಸಮಯದಲ್ಲಿ ಸುಣ್ಣವನ್ನು ಬಳಕೆ ಮಾಡಲೇಬೇಕು. ಒಂದು ಸೆಂಟ್ಸಿಗೆ ಒಂದು ಸೆಂಟ್ಸ್ ಲೆಕ್ಕ ಕೇಳ್ಬಿಡ್ತೀನಿ, ನೀವು ಎಷ್ಟಾರ ಮಾಡ್ಕೊಳ್ಳಿ. ಒಂದು ಸೆಂಟ್ಸಿಗೆ ಕನಿಷ್ಠ ಪಕ್ಷ 2ರಿಂದ 2.5 kg ಎಷ್ಟಾದರೂ ಸುಣ್ಣವನ್ನು ಬಳಕೆ ಮಾಡಬೇಕು, ಅದು ಕಡ್ಡಾಯ. ಮಾಡಿದಷ್ಟು ನಮಗೆ ಇಳುವರಿ ಜಾಸ್ತಿ. ಸೊ ಇದು ಆದಮೇಲೆ 25 ದಿವಸಗಳ ನಂತರ,
ಸುಣ್ಣ ಸುಣ್ಣ ಈ ರಾಸಾಯನಿಕದ ಜೊತೆಯಲ್ಲಿ ಅಂದರೆ ಅದೇ ಹಾಕಿ
ಇಲ್ಲ ಸರ್, ಸುಣ್ಣವನ್ನ ಎರಡನೇ ಉಳುಮೆ ಮಾಡ್ತೀವಲ್ಲ, ಎರಡನೇ ಉಳುಮೆ ಮಾಡ್ಬೇಕಾದ್ರೆ ಸುಣ್ಣವನ್ನು ಹಾಕಿ
ಮೊದಲು ಮತ್ತೆ ಒಂದು 8 days
8 to 10 days, 8 to 10 days ಹಾಕಿದ್ರೆ ಮಣ್ಣಿನ ರಸಸಾರ ನಮಗೆ ನಾರ್ಮಲ್ ಆಗುತ್ತೆ, pH.
before.
ಅವಾಗ ಈ ಗೊಬ್ಬರಗಳನ್ನ ನಾಟಿ ಮಾಡೋ ದಿವಸನಾದ್ರೂ ಹಾಕಿ ಅಥವಾ ನಾಟಿ ಮಾಡಿ ಮರು ದಿವಸನಾದ್ರೂ ಹಾಕ್ಬೋದು. ಅವತ್ತೇ ಹಾಕ್ಬೇಕಂತಿಲ್ಲ, ನಿಮಗೆ 3ರಿಂದ 4 ದಿವಸದವರೆಗೆ ಕಾಲಾವಧಿ ಇದ್ದೇ ಇರ್ತದೆ, ಸರಿನಾ, ಗೊಬ್ಬರ ಕೊಡಲಿಕ್ಕೆ. ಸೊ ಮುಂಚೆಗೆ ನಾವು 8ರಿಂದ 10 ದಿವಸಕ್ಕೆ ಒಂದು ಸೆಂಟ್ಸಿಗೆ 2ರಿಂದ 2.5 kg ಅಷ್ಟು ಸುಣ್ಣವನ್ನು ಬಳಕೆ ಮಾಡಿ. ಸೊ ಸುಣ್ಣವನ್ನು ಮೋಸ್ಟ್ಲಿ ಸಪ್ಲೈ ನಿಮ್ಮಿಂದಲೇ ಇದೆ. ಸೊ ಎಲ್ಲ ಪರಿಕರಗಳು ಇರೋದ್ರಿಂದ ನೀವು ಪರಿಕರಗಳಿಗೆ ನಿಮ್ಮ ಪ್ರದೇಶ ಎಷ್ಟಿದೆ ಅದನ್ನು ನೋಡಿಕೊಂಡು ತೆಗೆದುಕೊಂಡು ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ನೆಕ್ಸ್ಟ್ ನಿಮಗೆ 25ರಿಂದ 30 ದಿವಸಗಳ ಅವಧಿಯಲ್ಲಿ ಉಳಿದ ಪ್ರಮಾಣ ರಂಜಕ, ಸಾರಿ ಪೊಟ್ಯಾಶ್ ಮತ್ತು ಸಾರಜನಕ ಏನಿದೆಯಲ್ಲ, 6 kgಯಷ್ಟು ಸಾರಜನಕ, 6 kgಯಷ್ಟು ಪೊಟ್ಯಾಶ್, ಅಂದರೆ ಯೂರಿಯಾ ಮತ್ತು ಪೊಟ್ಯಾಶ್ ಇವೆರಡನ್ನೇ ನಾವು ಮೇಲ್ಗೊಬ್ಬರವಾಗಿ ಕೊಡ್ಲಿಕ್ಕೆ ಸಾಧ್ಯ. ಮೇಲ್ಗೊಬ್ಬರವಾಗಿ ಆದಷ್ಟು ರೈತರು ನೀವು ಸುಫಲ, DAP, ಸರಿನಾ, 17 17 ಇವನ್ ಯಾವನ್ನು ಕೊಡಬೇಡಿ. ಯಾಕಂದ್ರೆ ನಾನು ಹೇಳಿದೆ ನಿಮಗೆ, ಬೇರು ಬೆಳವಣಿಗೆಗೆ ಬೇಕಾಗಿರ್ತಕ್ಕಂಥ ರಂಜಕದ ಪ್ರಮಾಣ ಸ್ಟಾರ್ಟಿಂಗೇ ಕೊಟ್ಟಿರೋದ್ರಿಂದ ಮೇಲ್ಗೊಬ್ಬರವಾಗಿ ಯೂರಿಯಾ ಮತ್ತೆ ಪೊಟ್ಯಾಶ್ ಇಷ್ಟೇ ಸಾಕು.
ಹಾಗಾಗಿ ಯೂರಿಯಾವನ್ನು 6 kg ಕೊಡಿ 1 ಎಕರೆಗೆ, ಪೊಟ್ಯಾಷಿಯಂ 10 kg ಕೊಡಿ 1 ಎಕರೆಗೆ. ಎಷ್ಟು? 25ರಿಂದ 30 ದಿವಸ. ಇದರಿಂದ ಏನಾಗುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಬೆಳೆಸ್ಕೊಳ್ಳುತ್ತೆ ಪೊಟ್ಯಾಷ್ನಿಂದ, ಸಾರಜನಕವಾಗಿರ್ತಕ್ಕಂಥ ಯೂರಿಯಾದಿಂದ ಆಹಾರ ಉತ್ಪತ್ತಿಯನ್ನು ಜಾಸ್ತಿ ಮಾಡಲಿಕ್ಕೆ ಪ್ರಾರಂಭ ಮಾಡುತ್ತೆ. 30 ದಿವಸ ಆದಮೇಲೆ ಮತ್ತೆ ನಮಗೆ ಆಗಸ್ಟ್ ತಿಂಗಳಲ್ಲಿ ಅಥವಾ ಜುಲೈ ತಿಂಗಳಲ್ಲಿ ಮಳೆ ಒಂದೆರಡು ದಿವಸ ಗ್ಯಾಪ್ ಕೊಡೋ ಸಂದರ್ಭದಲ್ಲಿ 50ರಿಂದ 65 ದಿವಸದ ಮಧ್ಯೆ, 55 to 65 days, ಈ ಸಂದರ್ಭದಲ್ಲಿ ಮತ್ತೆ ಉಳಿದಂಥ 25% 6 kg urea ಸಾರಜನಕ ಮತ್ತು 6 kg potash, ಅಂದರೆ 10 kg ಪೊಟ್ಯಾಷನ್ನು ಕೊಡಬೇಕು. ಸೊ ಈ 3 ಹಂತಗಳನ್ನು ನಾವು ಕೊಟ್ಟಾಗ ಏನಾಗ್ತದೆ, ಅದಕ್ಕೆ ಆ ಸಂದರ್ಭದಲ್ಲಿ ಯಾಕೆ 55ರಿಂದ 65 ಆ ಸಂದರ್ಭದಲ್ಲಿ ಅದು ಹೂ ಬಿಟ್ಟು ಪ್ರಾರಂಭ ಮಾಡಿ ಹಾಲುಗಳು ಬರಲಿಕ್ಕೆ ಪ್ರಾರಂಭ ಆಗುತ್ತೆ. ಅಂತಹ ಸಮಯದಲ್ಲಿ ಅದಕ್ಕೆ ಶಕ್ತಿ ಬೇಕು. ಸೊ ಒಂದು ಸಲ ಶಕ್ತಿ ಬಂದಾದ್ಮೇಲೆ ಅದಕ್ಕೆ ತನ್ನೆಲ್ಲ ಗಿಡದ ಬೆಳವಣಿಗೆ ಹಸಿರು ಆಗಿರ್ತದಲ್ಲ, ಅದರಿಂದ ತನ್ನ ಆಹಾರ ಉತ್ಪತ್ತಿಯನ್ನು ಪ್ರಾರಂಭ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಹಾಗಾಗಿ 3 ಹಂತದಲ್ಲಿ ನಾನು ಹೇಳಿರುವ ಹಾಗೆ ನೀವು ರಾಸಾಯನಿಕ ಗೊಬ್ಬರಗಳನ್ನು ನಿರ್ವಹಣೆ ಮಾಡಿದ್ದೇ ಆದಲ್ಲಿ ಖಂಡಿತವಾಗಿ ಯಶಸ್ವಿಯಾಗಿ ಒಳ್ಳೆ ಇಳುವರಿಯನ್ನು ಪಡಲಿಕ್ಕೆ ಸಾಧ್ಯತೆಗಳು ಇದೆ. ಸೊ ಹಾಗಾಗಿ ನಿಮಗೆ ರಾಸಾಯನಿಕ ಮತ್ತು ಕಳೆನಾಶಕದ ಏನಾದರೂ ಸಮಸ್ಯೆಗಳು ಹೇಳಿರೋದ್ರಲ್ಲಿ ಪ್ರಶ್ನೆಗಳಿದ್ರೆ ತಿಳಿಸಿ. ಯಾಕಂದರೆ ನೆಕ್ಸ್ಟ್ ಇರೋದೊಂದೇ ಪೀಡೆಗಳ ನಿರ್ವಹಣೆ, ಕೀಟ ಮತ್ತು ರೋಗಗಳನ್ನು ಯಾವ ಸಂದರ್ಭದಲ್ಲಿ ಮೊದಲನೇ ಹಂತದಲ್ಲಿ ಯಾಕೆ ಬರುತ್ತೆ ಅದರ ನಿರ್ವಹಣೆಯನ್ನು ನಮ್ಮ ಡಾಕ್ಟರ್ ರೇವಣ್ಣ ಸರ್ ಹೇಳ್ತಾರೆ. ಇವೆರಡರಲ್ಲಿ ಕಳೆ ಮತ್ತು ರಾಸಾಯನಿಕ ಗೊಬ್ಬರಗಳ ನಿರ್ವಹಣೆ ಬಗ್ಗೆ ಏನಾದ್ರು ಪ್ರಶ್ನೆಗಳಿದ್ರೆ ಖಂಡಿತವಾಗಿ ಪ್ರಶ್ನೆಗಳನ್ನು ಕೇಳಿ ಸರ್.
ಕಳೆನಾಶಕ ಹಾಕಿದ್ರೆ ಫಲವತ್ತತೆ ಕಡಿಮೆ ಆಗುತ್ತೆ, ಭೂಮಿ ಅಂತ ಏನು?
ಎಸ್, ಸರಿಯಾದ ಪ್ರಮಾಣದಲ್ಲಿ ಸಮರ್ಪಕವಾಗಿ ಬಳಕೆ ಮಾಡಿದರೆ ಖಂಡಿತವಾಗಿ ಆಗೋದಿಲ್ಲ ಸರ್. ಸಮರ್ಪಕ ಮತ್ತು ಸರಿಯಾದ ಪ್ರಮಾಣ ಅದು ಮುಖ್ಯ. ಈಗ ಉದಾಹರಣೆಗೆ ಏನಾಗುತ್ತೆ ಅಂದರೆ ಸರ್, ಫಾರ್ ಎಕ್ಸಾಂಪಲ್ ನಿಮಗೆ ಉದಾಹರಣೆ ಹೇಳ್ತೀನಿ. ಗಿಡಗಳು ಬೇಗ ಸಾಯಬೇಕು, ಒಂದೇ ದಿವಸದಲ್ಲಿ ಎರಡನೇ ದಿವಸದಲ್ಲಿ ಸಾಯಬೇಕು ಅಂತ 1 ml ಹಾಕೋ ಜಾಗದಲ್ಲಿ 4 ml 5 ml ಹಾಕ್ತೀವಿ. ಬಟ್ ನಾವೇನು ಗಿಡಗಳೇ ಸಾಯ್ಬೋದು, ಆದರೆ ಅದರ ಒಂದು ವಿಷಕಾರಿಕ ಅಂಶ ಮಣ್ಣಿನಲ್ಲಿ ಸುಮಾರು ದಿವಸಗಳ ಒಳಗೆ ಉಳ್ಕೊಂತದೆ. ಅಂದರೆ ಮಣ್ಣಿನಲ್ಲಿ ಕೂಡ ಕೆಲವೊಂದಿಷ್ಟು ಎಂಜೈಮ್ಸ್ ಅಥವಾ ಸೂಕ್ಷ್ಮ ಜೀವಿಗಳಿರ್ತವೆ, ಕಳೆನಾಶಕ ಹಾಕಿದ್ದನ್ನು ಕೂಡ ಅವು ತಿಂದು ಕರಗಿಸ್ತಕ್ಕಂಥ ಶಕ್ತಿ ಇರ್ತವೆ. ನಾನೀಗ ಏನು ನಿಮಗೆ ಉದಯಪೂರ್ವ ಮತ್ತು ಉದಯೋತ್ತರ ಕಳೆನಾಶಕಗಳಿದೆ, ಮೊದಲ 40 ದಿವಸದಲ್ಲಿ ಕಂಪ್ಲೀಟ್ ಅದು ಮಣ್ಣಿನಲ್ಲಿ ಯಾವುದೇ ರೀತಿಯಾಗಿ ರೆಸಿಡಿಯಲ್ ಎಫೆಕ್ಟ್ ಅಂತಕ್ಕಂದ್ರೆ ಅದರ ಪಳಿಯುಳಿಕೆಗಳು ಸಿಗೋದಿಲ್ಲ. ಅದಕ್ಕೆ ನಾನು ನಿಮಗೆ ಪ್ರಮಾಣವನ್ನು ಬಿಡಿಸಿ 0.4 ml ಅಂತ ಸ್ಪೆಸಿಫೈ ಮಾಡಿ ಹೇಳ್ತಾ ಇರೋದು ಅದಕ್ಕೆ. ಅಷ್ಟು ಯಾಕಂದ್ರೆ ಅದರ ಬಗ್ಗೆ ಅಷ್ಟು ಸಂಶೋಧನೆಗಳಾಗಿರೋದ್ರಿಂದ ಅಷ್ಟು ಪ್ರಮಾಣದ ನಿರ್ದಿಷ್ಟವಾದ ಸಮಯದಲ್ಲಿ ಬಳಕೆ ಮಾಡಿದ್ರೆ ಏನಾಗೋದಿಲ್ಲ ಸರ್.
ಇದು ಕಳೆನಾಶಕವನ್ನು ಎರಡು ಸಲ ಹಾಕ್ಬೇಕು, ಒಂದು ಸಲ ಹಾಕ್ತಾರೆ?
ಸರ್ ನಾನು ಅದೇ ನಿಮಗೆ ಮೊದಲ 40 ದಿವಸದವರೆಗೆ ನಿಮಗೆ ಕಳೆಗಳು ಹುಟ್ಟುತ್ತಾನೇ ಇರ್ತವೆ. ಏನಕ್ಕಂದ್ರೆ ಬಿಸಿಲು, ಫ್ರೆಶ್ ನೀರಿರುತ್ತೆ, ಕಾಂಪಿಟೇಷನ್ ಕಡಿಮೆ ಇರುತ್ತೆ. ಅಂದ್ರೆ ನಾವು ಒಂದೊಂದು ಸಸಿ ಎರಡೆರಡು ಸಸಿ ನೆಟ್ಟಿರ್ತೀವಿ. ಬಟ್ 25 ದಿವಸ ಏನಾಗುತ್ತೆ, ಅದು ತೆಂಡೆ ಹೊಡೆದು ತೆವಲಾಗೋದ್ರಿಂದ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಕಳೆಗಳು ನೀವು ಎಷ್ಟಿದ್ರೂ ಮ್ಯಾನೇಜ್ ಮಾಡಿದ್ರೆ ಕಂಟ್ರೋಲ್ ಆಗೋದಿಲ್ಲ.
2 ಸಲ ಮಾಡಿದ್ರೆ ತುಂಬ ಒಳ್ಳೆಯದು ಉದಯೋತ್ತರ. ಯಾಕಂದ್ರೆ ಮಣ್ಣಿನಲ್ಲಿ ಬೀಜಗಳು ಹುಟ್ಟೋದನ್ನು ಮುಂಚೆಗೆ ಸಾಯಿಸೋದು, ಅದರಲ್ಲಿ ತಪ್ಪಿಸ್ಕೊಂಡು ಯಾವ ಹುಟ್ಟಿರೋಂಥವನ್ನ 15ರಿಂದ 25 ದಿವಸದೊಳಗೆ ಸಾಯಿಸ್ಬಿಟ್ರೆ ಮುಗೀತು. ಅಲ್ಲಿ 25 ದಿವಸ ಅಲ್ಲಿ ಕಂಟ್ರೋಲ್, ಅಲ್ಲಿವರೆಗೂ ನಾವು ಕಳೆಗಳನ್ನು ನಿಯಂತ್ರಣ ಮಾಡಿದ್ರೆ ಅಷ್ಟೊತ್ತಿಗೆ 25 ದಿವಸಕ್ಕೆ ಆಲ್ರೆಡಿ ಭತ್ತನೂ ಕೂಡ ಒಂದು 30 ಸೆಂಟಿಮೀಟರ್ ಹೈಟ್ ಆಗಿರುತ್ತೆ. ಬಿಸಿಲಿಗೆ ಮಾಕೊಂಡು ಅದು ನೆರಳನ್ನು ಕ್ರಿಯೇಟ್ ಮಾಡೋದ್ರಿಂದ ನಮಗೆ ಕಳೆನ ಹುಟ್ಟೋದು ಕಡಿಮೆ.
ಇಲ್ಲ ಸರ್, ನಾಟಿ ಮಾಡಿ 3 ದಿವಸದೊಳಗೆ ಹಾಕ್ಬೇಕಂತ ಹೇಳ್ತಾರೆ. ನಮ್ಮಲ್ಲಿ ಮಳೆ ಜಾಸ್ತಿ ಇರುವಲ್ಲ ಆ ಟೈಮಲ್ಲಿ, ಒಂದು 10 ದಿವಸ ಮಳೆ ಜಾಸ್ತಿ ಇರುತ್ತೆ, ಆವಾಗ ಏನು ಮಾಡೋದು?
ಈಗ ಉದಾಹರಣೆ, 3 ದಿವಸ ನಾನು ನಿಮಗೆ ಅದಕ್ಕೆ 3 ಕಳೆನಾಶಕಗಳನ್ನು ಹೇಳಿದೆ. ಒಂದು ಹರಳು ರೂಪದಲ್ಲಿರ್ತಕ್ಕಂಥದ್ದು, ಇನ್ನೊಂದು ಎಣ್ಣೆ ರೂಪದಲ್ಲಿರ್ತಕ್ಕಂಥದ್ದು, ಇನ್ನೊಂದು ಪೌಡರ್ ರೂಪದಲ್ಲಿ ಇರ್ತಕ್ಕಂಥದ್ದು. ಮೂರನ್ನು ಕೂಡ ನೀವು ನೀರಿನಲ್ಲಾದರೂ ಮಿಶ್ರಣ ಮಾಡಿ ಅಥವಾ ಮರಳಲ್ಲಾದರೂ ಮಿಶ್ರಣ ಮಾಡಿ. ಸೊ ಮರಳಿನ ಜೊತೆಗೆ ಹಾಕಿದ್ರೆ ಅಟ್ಲೀಸ್ಟ್ ಸ್ಟಾರ್ಟಿಂಗಲ್ಲಿ ನಿಮಗೆ ನಾಟಿ ಮಾಡ್ತಿರಲ್ಲ, ಹಂಚು ಕಟ್ಟಬೇಕು, ಮಳೆ ಬರಲಿ, ಅದಕ್ಕೆ ಸಂಬಂಧನೇ ಇಲ್ಲ. ಆ ನೀರು ಗದ್ದೆಯಿಂದ ಹೊರಗೆ ಹೋಗ್ಬಾರ್ದು ಅಷ್ಟೇ, ಕೆಳಗೆ ಹೋಗ್ಲಿ, ಗದ್ದೆಯಿಂದ ಹೊರಗೆ ಹೋಗ್ಬಾರ್ದು. ಮಳೆ ನಿರಂತರವಾಗಿ ಬರಲಿ, ಸಮಸ್ಯೆ ಇಲ್ಲ. ಯಾಕಂದ್ರೆ ನಾವು ಮಣ್ಣಿಗೆ ಹಾಕೋದ್ರಿಂದ ಅದು ಮಣ್ಣಿಗೆ ಹೀರ್ಕೋಬೇಕು. ಕಟ್ಟಿರ್ತಕ್ಕಂಥ ಹಂಚಿಂದ ನೀರು ಹೊರಗಡೆ ಹೋಗದೆ ಇದ್ದಾಗ ನೋಡ್ಕೊಂಡ್ರೆ ಆಯ್ತು ಅಷ್ಟೇ
ಕಟ್ಟು ಹೊಡೆದೋಗುತ್ತೆ ಅವಾಗ, ಕಟ್ಟು
ಸರ್.
ಕಟ್ ಹೊಡೆದು
ಹೊಡೆದೋಗುತ್ತೆ ಮಳೆ ಜಾಸ್ತಿ ಆದಾಗ.
ಇಲ್ಲ, ಕಟ್ಟು ಹೊಡಿತದೆ.
ಮತ್ತೆ ಆಗ್ತದೆ.
ಆದಷ್ಟು ಕಡಿಮೆ ನೀರು.
ಒಂದೊಂದಲ್ಲಿ
ಅಲ್ಲ, ಈಗ ಸಾಧಾರಣವಾಗಿ ಕೆಸರು ಗದ್ದೆ ಮಾಡ್ತೀವಿ ಸರ್,
ಹರಳು ಅಂತಂದ್ರೆ ಹರಳು ರೂಪ ಯೂಸ್ ಮಾಡೋದು ಸ್ವಲ್ಪ ಅಡಿಗೆಲ್ಲ
ಹರಳು ಒಳ್ಳೆಯದು.
ಹರಳು ಒಳ್ಳೇದು. ನಾನು ಕೇಳಿದೆ, ನಿಮ್ಗೆ 24 ಗಂಟೆವರೆಗೆ ಸಾಕಷ್ಟೇ.
ಊದ್ ಬಿಡ್ತದಲ್ಲ ಅದು.
24 ಅವರ್ಸ್ ಅದು ಅಬ್ಸರ್ವ್ ಆಗಲಿ, ಅದು ತನ್ನ ಕೆಲಸ ಮಾಡಕ್ಕೆ ಶುರು ಮಾಡುತ್ತೆ.
ಗಂಟೆ ಹತ್ರ ಮಾಡು. ಹಾಕುವಾಗಲೇ ನೀರು ಕಡಿಮೆ ಇಡಿ ಗದ್ದೆಯಲ್ಲಿ.
ಅದೇ
ಫುಲ್ ಗದ್ದೆ ಕಡಿಮೆ ಹೇಳಿ ಅದನ್ನ ಹಾಕಿ, ನೀವು ಹರಳು ರೂಪದಾರ ಹಾಕಿ, ಎಣ್ಣೆ ಮುಖಾಂತರ ಸ್ಪ್ರೇ ಮಾಡೋದಾರ ಹಾಕಿ, ಪೌಡರ್ ಮುಖಾಂತರ ಸ್ಪ್ರೇ ಮಾಡೋದಾದ್ರೆ ಹಾಕಿ, ಸರಿನಾ? ಸೊ ಅದು ಹಾಕೋದ್ರಿಂದ ನಿಮಗೆ 24 ಗಂಟೆ ಒಳಗೆ ಇಟ್ಟರೆ ಸಾಕು. 24 ಗಂಟೆ ಆದ್ಮೇಲೆ ನೀರು ಬರ್ತಾ ಇರಲಿ ಹೋಗ್ತಾ ಇರಲಿ, ಏನು ಸಮಸ್ಯೆ ಇಲ್ಲ. ಅದು ಅಬ್ಸರ್ವ್ ಆಗ್ಬೇಕಂದ್ರೆ ಹೀರ್ಕೊಳ್ಬೇಕು ಸ್ವಲ್ಪ ಅಷ್ಟೇ.
ಸರ್, ಸುಣ್ಣದ ಬದಲಿಗೆ ಈಗ ಕ್ಯಾಲ್ಸಿಯಂ ನೈಟ್ರೇಟ್ ಹರಳು ರೂಪದಲ್ಲಿ ಸಿಗ್ತದೆ, ಅದನ್ನು ಹಾಕ್ಬೋದಾ?
ಹೌದು, ಹಾಕ್ಬೋದು ಸರ್.
ಅದು ಎಕರೆಗೆ ಎಷ್ಟು ಕೆಜಿ ಹಾಕ್ಬೋದು?
ಸರ್ ಅದು ಮೋಸ್ಟ್ಲಿ 40 kg bag ಸಿಗುತ್ತೆ ನಿಮಗೆ.
25.
ಸೆಟ್ರೈಟ್ 25 ಇದೆಯಾ?
25 ಅದಲ್ಲ, ನಮ್ದು ಯಾವುದು ಬ್ರ್ಯಾಂಡ್?
ಸೆಟ್ರೈಟ್
ಮೀನ್ ಶಕ್ತಿ ಅಂತ.
ಮೀನ್ ಶಕ್ತಿ ಅದು calcium magnesium.
ಮೆನ್ಸೆಕ್
Calcium magnesium granules white colour
ಹಾಂ, Okay, white
white.
granules.
Powder. ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಹಾಕ್ಬೋದು, ಅದು 25 kg ಹಾಕ್ಬೋದು.
ಎಕರೆಗೆ 25 ಕೆಜಿ.
ಹಾಂ, ಅದ್ರ ಹರಳು ರೂಪದಲ್ಲಿ ಸಿಗುತ್ತೆ ನಿಮಗೆ.
ಹೌದು.
ಇನ್ನೊಂದು ನಿಮಗೆ ಮಾರ್ಕೆಟಲ್ಲಿ ಸೆಟ್ರೈಟ್ ಅಂತ ಸಿಗುತ್ತೆ.
ಹ್ಞೂ
ಸೆಟ್ರೈಟ್ ಅಂದರೆ ನಮ್ಮ ಮಂಗಳ ಕಂಪ್ನಿಯವ್ರದ್ದು ಇದೆಯಲ್ಲ, ಅವ್ರು ಸಿಗುತ್ತೆ.
ಹ್ಞೂ
ಈ ಕರಾವಳಿಯಲ್ಲಿ ಜಾಸ್ತಿ ಅವ್ರದ್ದೇ ಓಡೋದು.
ಹ್ಞೂ
ಸೊ ಮಂಗಳ ಸೆಟ್ರೈಟ್ ಅಂತ ಸಿಗುತ್ತೆ. ಅದರಲ್ಲಿ ಎರಡಿದೆ, ಹುಷಾರು ನೋಡ್ಕೊಂಡು ತಗೊಳ್ಳಿ.
ಹ್ಞೂ
ಒಂದು ಆಸಿಡ್ ಸಾಯಿಲಿಗೆ ಒಂದಿದೆ, ಒಂದು ಸೋಡಿಕ್ ಸಾಯಿಲಿಗೆ ಅಂತ ಒಂದಿದೆ, ಅಂದರೆ ಹುಳಿ ಮಣ್ಣಿಗೆ.
ಹ್ಞೂ ಹ್ಞೂ
ಅದಾದರೆ 40 kg. ಈ ಅವ್ರೇನು ಹೇಳಿದ್ರು ಫಿಶ್ ಮೀಲ್ ಬೇಸ್ಡ್, ಅದು 25, ಮೀನ್ ಶಕ್ತಿ 25 kg. Okay, right.
ಅವಾಗ ಸಸಿ ನೆಟ್ಟಿರ್ತಲ್ಲ, ಸಸಿ ತೊಂದರೆ ಆಗೋದಿಲ್ಲ.
ಏನು ತೊಂದರೆ ಆಗೋದಿಲ್ಲ, ಸೆಲೆಕ್ಟಿವ್ ಹರ್ಬಿಸೈಡ್
ಅಧ್ಯಕ್ಷರೇ, ಕಳೆದ ಬಾರಿ ನಾವು ಕಡಿಲು ಭೂಮಿನ.
10ರಿಂದ 20 ಇರತ್ತೆ ಹೇಳ್ತಲ್ಲ, 10ರಿಂದ 20 ದಿನಕ್ಕೆ ಅಲ್ಲಿನ ಯಾರಿರತ್ತಲ್ಲ ಸಸಿ ನೆಡುವಾಗ, ಅದಕ್ಕೆ ಅವಾಗ ತೊಂದರೆ ಆಗೋದಿಲ್ಲ. ಇದು
ಏನಾಗೋದಿಲ್ಲ.
ಸೆಲೆಕ್ಟಿವ್ ಭತ್ತ ಬಿಟ್ಟು
ಸೆಲೆಕ್ಟಿವ್ ಅಂದ್ರೆ ಅದು ಟಾರ್ಗೆಟ್ ನಮಗೆ ಕೊಲ್ಬೇಕಾಗಿರೋದು ಕಳೆ ಮಾತ್ರ, ಭತ್ತಕ್ಕೆ ತೊಂದರೆ ಆಗೋದಿಲ್ಲ.
ಕಳೆ ಮಾತ್ರ
ಏನು ತೊಂದರೆ ಇಲ್ಲ.
ಉದಯಪುರ.
ಇಲ್ಲಾಂದ್ರೆ.